ಮುದುಗಲ್ ಇರ್ತಕ್ಕಂಥದ್ದು. ಈ ಒಂದು ಅವಧಿಯಲ್ಲಿ ಕಾರ್ಯದರ್ಶಿಗಳು ಸಂಗಪ್ಪ ಗಾಣಿಗರು, ಆ, ಲೆಕ್ಕ ಅಧೀಕ್ಷಕರು ಮನೆ ಆ, ಆ, ಚಂದ್ರಶೇಖರ್ ಬೂರ್ಯಾಳ್ ಅವರು, ಆ, ನಂತರ ಇಂಜಿನಿಯರ್ ತಾಂತ್ರಿಕ ಅಂದ್ರೆ ಪರಶುರಾಮ್ ಗೊಳಸಂಗಿ, ಪಿ ಎಫ್ ಡಿ ಆಸಂಗಪ್ಪ ಆಸಂಗಿ ಆ, ಈ ಒಂದು ಅವಧಿಯಲ್ಲಿ. ಇನ್ನ ಉದ್ಯೋಗ ಚೀಟಿಯನ್ನು ಪಡ್ಕೊಂಡಂತ ಆ, ಕುಟುಂಬಗಳು ಒಟ್ಟು ಎಸ್ ಸಿ ಐನೂರ ಇಪ್ಪತ್ತು, ಎಸ್ ಟಿ ಇಪ್ಪತ್ಮೂರು, ಇತರೆ ಒಂದ್ ಸಾವಿರದ ಎಂಟುನೂರ ಮೂವತ್ತೆಂಟು, ಒಟ್ಟು ಎರಡ್ ಸಾವಿರದ ಮೂರುನೂರ ಎಂಬತ್ತೊಂದು. ಇನ್ನ ಕ್ರಿಯಾಶೀಲ ಆ, ಉದ್ಯೋಗ ಚೀಟಿಗಳು ಎಷ್ಟಿದಾವೆ ಅಂದ್ರೆ ಎರಡ್ ಸಾವಿರದ ಎಪ್ಪತ್ತೆಂಟು. ಇನ್ನ ಕೂಲಿ ಕೆಲಸ ನಿರ್ವಹಿಸಿದ ಒಟ್ಟು ಕೂಲಿಕಾರರ ಸಂಖ್ಯೆ ಮೂರ್ ಸಾವಿರದ ನಾಲ್ಕುನೂರ ತೊಂಬತ್ನಾಲ್ಕು. ಇನ್ನು ಕೂಲಿ ಕೆಲಸ ನಿರ್ವಹಿಸಿದ ಒಟ್ಟು ಕುಟುಂಬಗಳು ಎಷ್ಟಿದೆ ಅಂದ್ರೆ ಎಸ್ ಸಿ ನಲವತ್ ನಾಲ್ಕುನೂರ ಆರು, ಎಸ್ ಟಿ ಹದಿನಾರು, ಇತರೆ ಒಂದ್ ಸಾವಿರದ ಐನೂರ ಎರಡು, ಒಟ್ಟು ಐವತ್ತಾರು ಕಾಮಗಾರಿಗಳು. ಇನ್ನು ಮುಕ್ತಾಯಗೊಂಡಂತ ಕಾಮಗಾರಿಗಳು ವೈಯಕ್ತಿಕ ಮೂರು, ಸಮುದಾಯ ಹದಿನೈದು, ಒಟ್ಟು ಹದಿನೆಂಟು ಕಾಮಗಾರಿಗಳು. ಇನ್ನ ಆ, ಈ ಒಂದು ಸಂದರ್ಭದಲ್ಲಿ ಮನೆ ಭೇಟಿ ಬಂದಂತಹ ಕುಟುಂಬಗಳು ಗ್ರಾಮ ಪಂಚಾಯತಿ ಒಂದ್ ಸಾವಿರದ ಐನೂರ ನಾಲ್ಕು, ಕೃಷಿ ಇಲಾಖೆ ಒಂದೂರ ಇಪ್ಪತ್ತೈದು, ಸಾಮಾಜಿಕ ಅರಣ್ಯ ಇಲಾಖೆ ಒಂದೂರ ಎಪ್ಪತ್ತೊಂದು, ತೋಟಗಾರಿಕೆ ನಾಲ್ಕು ಕುಟುಂಬಗಳು ಈ ಒಂದು ಅವಧಿಯಲ್ಲಿ ಆ, ಕೂಲಿ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಇನ್ನ ಸೃಜನೆಯಾದಂತಹ ಒಟ್ಟು ಕೂಲಿ ದಿನಗಳು, ಮಾನವ ದಿನಗಳು ತೊಂಬತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೊಂಬತ್ತು. ಇನ್ನ ಅನುಷ್ಠಾನಗೊಳಿಸಿರ್ತಕ್ಕಂಥ ಕಾಮಗಾರಿಗಳು ಯಾವ್ಯಾವು, ಆ, ಎಷ್ಟು ಯಾ- ಯಾ- ಎಷ್ಟು ಕಾಮಗಾರಿಗಳು, ಎಷ್ಟು ಕೂಲಿ ಸಾಮಗ್ರಿ ವೆಚ್ಚವನ್ನು ಮಾಡಿರ್ತಕ್ಕಂಥದ್ದನ್ನು ಮಂಡಿಸ್ತಾ ಇದ್ದೀನಿ. ಹಾಗೆ ಗ್ರಾಮ ಪಂಚಾಯತಿಯಿಂದ ವೈಯಕ್ತಿಕ ಕಾಮಗಾರಿಗಳು ಇಪ್ಪತ್ತೊಂದು ಆಗ್ಯಾವು. ಅವರು ಭರಿಸಿರ್ತಕ್ಕಂಥ ಕೂಲಿ ವೆಚ್ಚ ಹದಿಮೂರು ಲಕ್ಷ ಸಾರಿ ಒಂದು ಲಕ್ಷ ಮೂವತ್ತು ಸಾವಿರದ ಮೂರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೂಲಿ ವೆಚ್ಚ ಮಾಡಿದ್ದಾರೆ. ಒಂದು ಲಕ್ಷ ಮೂವತ್ತೆರಡು ಸಾವಿರದ ನಾಲ್ಕುನೂರ ಎಪ್ಪತ್ಮೂರು ರೂಪಾಯಿ ಸಾಮಗ್ರಿ ವೆಚ್ಚ ಮಾಡಿದ್ದಾರೆ. ಒಟ್ಟು ಎರಡು ಲಕ್ಷ ಅರವತ್ತೆರಡು ಸಾವಿರದ ಎಂಟುನೂರ ಎಪ್ಪತ್ತೆರಡು ರೂಪಾಯಿ.
ಸರ, ಆ ಗ್ರಾಮ ಪಂಚಾಯತಿದು ಕೂಲಿ ಹಚ್ಚದ ಏನ್ ಹೇಳ್ರಿ?
ಮುಂದೆ ಹೇಳ್ತೀನಿ, ಟೋಟಲ್ ಎಷ್ಟು ವೆಚ್ಚ ಆಗಿದೆ
ಅಲ್ಲ ಅಲ್ಲ, ಈಗ ಗ್ರಾಮ ಪಂಚಾಯತಿಲಿಂದ ಎಷ್ಟು ಖರ್ಚು ಹಾಕ್ಯಾರ ಗೊತ್ತಾಗ್ಬೇಕಲ್ಲ ನಿಮ್ಗೆ.
ಈಗ ಅದನ್ನೇ ಓದಾಕತ್ತಿದ್ದು. ವ- ವೈಯಕ್ತಿಕ ಕಾಮಗಾರಿಗಳ ಮೇಲೆ
ಅಲ್ಲ, ಎಲ್ಲೆಲ್ಲಿ ಕೆಲಸ ಮಾಡಿ ಗೊತ್ತಾಗ್ಬೇಕಲ್ಲ ಸರ್.
ಅದನ್ನ ಓದ್ತೀನಿ ಮುಂದೆ.
ಖರ್ಚು ಹಾಕ್ಯಂತ ಹೋದ್ರ.
ಇಪ್ಪತ್ತೊಂದು ಕಾಮಗಾರಿಗಳು, ವೈಯಕ್ತಿಕ ಕಾಮಗಾರಿಗಳು ಒಂದು ಲಕ್ಷ ಮೂವತ್ತು ಸಾವಿರದ ಮೂರುನೂರ ತೊಂಬತ್ತೊಂಬತ್ತು ರೂಪಾಯಿ ಕೂಲಿ ವೆಚ್ಚ, ಒಂದು ಲಕ್ಷ ಮೂವತ್ತೆರಡು ಸಾವಿರದ ನಾಲ್ಕುನೂರ ಎಪ್ಪತ್ಮೂರು ರೂಪಾಯಿ ಸಾಮಗ್ರಿ ವೆಚ್ಚ, ಒಟ್ಟು ಎರಡು ಲಕ್ಷ ಅರವತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತೆರಡು ರೂಪಾಯಿ ವೈಯಕ್ತಿಕ ಕಾಮಗಾರಿ ಮೇಲೆ ಗ್ರಾಮ ಪಂಚಾಯತ್ ಖರ್ಚು ಮಾಡಿರ್ತಕ್ಕಂಥದ್ದು. ಇನ್ನು ಕಮ್ಯುನಿಟಿ ಸಮುದಾಯ ಕಾಮಗಾರಿಗಳ ಮೇಲೆ ನಲವತ್ತು ಕಾಮಗಾರಿಗಳನ್ನು ಸಮುದಾಯ ಕಾಮಗಾರಿಗಳು ಮಾಡಿದ್ದಾರೆ. ಅದಕ್ಕೆ ಆ, ಕೂಲಿ ವೆಚ್ಚವಾಗಿ ಒಂದು ಕೋಟಿ ತೊಂಬತ್ತೆರಡು ಲಕ್ಷ ಇಪ್ಪತ್ತೆರಡು ಸಾವಿರದ ಆರುನೂರ ಐದು ರೂಪಾಯಿ ಕೂಲಿ ವೆಚ್ಚವನ್ನು ಮಾಡಿದ್ದಾರೆ. ಸಾಮಗ್ರಿ ವೆಚ್ಚವಾಗಿ ಹದಿನೆಂಟು ಲಕ್ಷ ಮೂವತ್ತೆರಡು ಸಾವಿರದ ಎರಡುನೂರ ತೊಂಬತ್ತೊಂದು ರೂಪಾಯಿ ಸಾಮಗ್ರಿ ವೆಚ್ಚ ಮಾಡಿದರೆ ಒಟ್ಟು ಎರಡು ಕೋಟಿ ಹತ್ತು ಲಕ್ಷ ಐವತ್ನಾಲ್ಕು ಸಾವಿರದ ಮುನ್ನೂರ ಐವತ್ತ ಆರು ರೂಪಾಯಿ ಒಟ್ಟು ವೆಚ್ಚವನ್ನು ಮಾಡಿರ್ತಕ್ಕಂಥದ್ದು. ಆ, ಇನ್ನ ವೈಯಕ್ತಿಕ ಮತ್ತು ಸಾಮಗ್ರಿ ಕಾಮಗಾರಿಗಳು ಒಟ್ಟು ಸೇರಿ ಆ, ಅರವತ್ತೊಂದು ಕಾಮಗಾರಿಗಳು ಮಾಡಿದ್ದಾರೆ. ಒಂದು ಕೋಟಿ ತೊಂಬತ್ಮೂರು ಲಕ್ಷ ಆ, ಐವತ್ತೆರಡು ಸಾವಿರದ ನಾಲ್ಕುನೂರ ಅರವತ್ನಾಲ್ಕು ರೂಪಾಯಿ ಕೂಲಿ ವೆಚ್ಚ ಮಾಡಿದ್ದಾರೆ. ಹತ್ತೊಂಬತ್ತು ಹತ್ತೊಂಬತ್ತು ಲಕ್ಷ ಎಪ್ಪತ್ತು ಸಾವಿರದ ಏಳುನೂರ ಅರವತ್ನಾಲ್ಕು ರೂಪಾಯಿ ಸಾಮಗ್ರಿ ವೆಚ್ಚ ಮಾಡಿದ್ದಾರೆ. ಒಟ್ಟು ಎರಡು ಕೋಟಿ ಹದಿಮೂರು ಲಕ್ಷ ಇಪ್ಪತ್ತ್ಮೂರು ಸಾವಿರದ ಎರಡು ನೂರ ಇಪ್ಪತ್ತೆಂಟು ರೂಪಾಯಿ ಆ, ಒಟ್ಟು ಗ್ರಾಮ ಪಂಚಾಯತಿಯಿಂದ ವೆಚ್ಚ ಮಾಡಿರ್ತಕ್ಕಂಥದ್ದು. ಇನ್ನು ಕೃಷಿ ಇಲಾಖೆಯಿಂದ ಆರು ಕಾಮಗಾರಿಗಳನ್ನ ತೆಗೆದುಕೊಂಡಿದ್ದಾರೆ. ಬ್ಲಾಕ್ ಆ, ಗಿಡ ನೆಡ್ತಕ್ಕಂಥ ಇದು ಸಾರಿ ಬದು ನಿರ್ಮಾಣ ಮಾಡ್ತಕ್ಕಂಥದ್ದು. ಇದರಲ್ಲಿ ಆರು ಕಾಮಗಾರಿಗಳ ಪೈಕಿ ಕೂಲಿ ವೆಚ್ಚ ಮೂವ ಮೂವತ್ತೊಂದು ಲಕ್ಷ ಎಪ್ಪತ್ತು ಸಾವಿರದ ಐನೂರ ಮೂವತ್ತೊಂದು ರೂಪಾಯಿ ಕೂಲಿ ವೆಚ್ಚವನ್ನು ಮಾಡಿದ್ದಾರೆ. ಅದರಲ್ಲಿ ಇನ್ನು ಸಾಮಾಜಿಕ ಅರಣ್ಯ ಇಲಾಖೆಯಿಂದ ಸಮುದಾಯ ಕಾಮಗಾರಿಗಳನ್ನು ಮಾಡಿದ್ದಾರೆ. ಎಂಟು ಕಾಮಗಾರಿಗಳನ್ನ ಎರಡು ಲಕ್ಷ ಐವತ್ತಾರು ಸಾವಿರ ಸಾರಿ ಇಪ್ಪತ್ತೈದು ಲಕ್ಷ ಅರವತ್ತೊಂಬತ್ತು ಸಾವಿರದ ಇಪ್ಪತ್ನಾಲ್ಕು ರೂಪಾಯಿ ಕೂಲಿ ವೆಚ್ಚ ಮಾಡಿದ್ದಾರೆ. ಒಂಬತ್ತು ಲಕ್ಷ ಎಂಬತ್ತು ಸಾವಿರದ ಆರುನೂರ ಹದಿನೇಳು ರೂಪಾಯಿ ಸಾಮಾನ್ಯ ವೆಚ್ಚ ಮಾಡಿದ್ದಾರೆ. ಒಟ್ಟು ಮೂವತ್ತೈದು ಲಕ್ಷ ನಲವತ್ತೊಂಬತ್ತು ಸಾವಿರದ ಆರುನೂರ ನಲವತ್ತೊಂದು ರೂಪಾಯಿ ಒಟ್ಟು ವೆಚ್ಚವನ್ನು ಮಾಡಿರ್ತಕ್ಕಂಥದ್ದು. ಇನ್ನು ತೋಟಗಾರಿಕೆ ಇಲಾಖೆಯಿಂದ ಒಂದು ಕಾಮ್ ಒಂದು ಕಾಮಗಾರಿಯನ್ನು ಮಾಡಿದ್ದಾರೆ. ಹದಿನಾರು ಹದಿನಾರು ಸಾವಿರದ ಏಳ್ನೂರ ಐವತ್ತಾರು ರೂಪಾಯಿ ವೆಚ್ಚವನ್ನು ಮಾಡಿರ್ತಕ್ಕಂಥದ್ದು. ಒಟ್ಟು ಕಾಮಗಾರಿಗಳು ಎಪ್ಪತ್ತಾರು ಕಾಮಗಾರಿಗಳನ್ನ ಮಾಡಿದ್ದಾರೆ. ಎರಡು ಕೋಟಿ ಐವತ್ತೊಂದು ಲಕ್ಷ ಎಂ ಎಂಬತ್ತೇಳು ಸಾವಿರ ಎರಡು ಕೋಟಿ ಐವತ್ತೊಂದು ಲಕ್ಷ ಎಂಟು ಎರಡು ಕೋಟಿ ಐವತ್ತೊಂದು ಲಕ್ಷ ಎಂಟು ಸಾವಿರದ ಏಳ್ನೂರ ಎಪ್ಪತ್ತೊಂದು ರೂಪಾಯಿ ಕೂಲಿ ವೆಚ್ಚ ಮಾಡಿದ್ದಾರೆ. ಇಪ್ಪತ್ತೊಂಬತ್ತು ಲಕ್ಷ ಐವತ್ತೊಂದು ಸಾವಿರದ ಮುನ್ನೂರ ಎಂಬತ್ತೊಂದು ರೂಪಾಯಿ ಸಾಮಗ್ರಿ ವೆಚ್ಚ ಮಾಡಿದರೆ ಒಟ್ಟು ಎರಡು ಕೋಟಿ ಎಂಬತ್ತು ಲಕ್ಷ ಅರವತ್ತು ಸಾವಿರದ ಒಂದೂರ ಐವತ್ತೆರಡು ರೂಪಾಯಿ ಈ ಅವಧಿಯಲ್ಲಿ ವೆಚ್ಚವನ್ನು ಮಾಡಿರ್ತಕ್ಕಂಥದ್ದು. ಇನ್ನ ಆ ಕೆರೆ ಹೂಳೆತ್ತುವ ಕಾಮಗಾರಿ ಒಂದು ಮಾಡಿದ್ದಾರೆ, ಹಳ್ಳ ಹೂಳೆತ್ತುವ ಕಾಮಗಾರಿ ಹದಿನೆಂಟು ಮಾಡಿದ್ದಾರೆ, ಸಸಿ ನೆಡತಕ್ಕಂಥ ಕಾಮಗಾರಿ ಎರಡು ಮಾಡಿದ್ದಾರೆ, ಸಸಿಗಳ ನಿರ್ವಹಣೆ ಮಾಡ್ತಕ್ಕಂಥ ಕಾಮಗಾರಿಗಳನ್ನು ಆರು ಮಾಡಿದ್ದಾರೆ. ಇನ್ನು ಬ್ಲಾಕ್ ಬದು ನಿರ್ಮಾಣ ಆರು, ದನದ ಕೊಟ್ಟಿಗೆ ಹದಿನೈದು, ಕುರಿದೊಡ್ಡಿ ಮೂರು, ವಸತಿ ಯೋಜನೆ ಮೂರು, ಮನೆಗಳ ನಿರ್ಮಾಣ, ಪೇರ್ಲ ಗಿಡ ನೆಡ್ತಕ್ಕಂಥದ್ದು ಒಂದು, ಇನ್ನ ಸಿಸಿ ರಸ್ತೆಗಳು ಐದು, ಮರಂ ರಸ್ತೆಗಳು ಹನ್ನೊಂದು, ಶಾಲಾ ಕಾಂಪೌಂಡ್ ನಿರ್ಮಾಣ ಒಂದು, ಶಾಲಾ ಶೌಚಾಲಯ ಒಂದು, ಶಾಲಾ ಆಟದ ಮೈದಾನ ಒಂದು ನಿರ್ಮಾಣ ಮಾಡಿದ್ದಾರೆ, ಒಂದು ಅಡಿಗೆ ಕೋಣೆ ಮಾಡಿದ್ದಾರೆ, ಒಂದು ಸ್ಮಶಾನ ಅಭಿವೃದ್ಧಿ ಪಡಿಸ್ತಕ್ಕಂಥ ಕಾಮಗಾರಿಯನ್ನು ಮಾಡಿದ್ದಾರೆ. ಇನ್ನ ಈ ಒಂದು ಅವಧಿಯಲ್ಲಿ ಒಂದು ನೂರು ದಿನಗಳ ಉದ್ಯೋಗ ಓದ್ತೀನಿ, ಹೆಸರು ಬರ್ತಾರೆ ಸರ್ ಮುಂಚೆ.
ಸರ, ಸ್ಮಶಾನ ಸ್ಮಶಾನದ ಎಲ್ರಿ?
ನಂತರ ಒಂದು ನೂರು ದಿನಗಳ ಉದ್ಯೋಗವನ್ನು ಪಡೆದಂತ ಕುಟುಂಬಗಳ ಸಂಖ್ಯೆ ಮೂವತ್ಮೂರು ಕುಟುಂಬಗಳು ಇರ್ತಕ್ಕಂಥದ್ದು.
ಅಲ್ಲಿ ಕೇಳ್ಬೇಕು, ನಮ್ಗೆ ಗೊತ್ತಾಗ್ಬೇಕಲ್ಲ ಸ್ಮಶಾನ ಅದಾವ ಎಲ್ಲಾರ. ಕೇಳ್ಬೇಕು ನಮ್ಗೆ, ಗೊತ್ತಾಗಲ್ಲ.
ಅಂಗವಿಕಲರು ಐವತ್ತೈದು ಅಂಗವಿಕಲರು ಇದರ ಸೌಲಭ್ಯವನ್ನು ಪಡ್ಕೊಂಡಿರ್ತಕ್ಕಂಥದ್ದು, ಇದನ್ನ ಕೂಲಿ ಕೆಲಸವನ್ನ ನಿರ್ವಹಿಸಿರ್ತಕ್ಕಂಥದ್ದು.
ಏ ನಮ್ಗೇನು ಆಗ್ಬೇಕಲ್ಲ, ನಾವು ಸಾಕಾಗ್ತದೆ ರೋಡ್ ನೋಡಿ.
ನಂತರ ಈಗ ಕರಡಿ ಗ್ರಾಮದ ಸಮುದಾಯ ಕಾಮಗಾರಿಗಳನ್ನು ಓದ್ತಾ ಇದ್ದೀನಿ. ಕರಡಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಕಾಂಪೌಂಡ್ ನಿರ್ಮಾಣ ಭಾಗ ಎರಡು, ಇದಕ್ಕೆ ಅರವತ್ತೈದು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಕೂಲಿ ವೆಚ್ಚ. ಇದಕ್ಕೆ ಸಾಮಗ್ರಿ ವೆಚ್ಚವಾಗಿ ನಾಲ್ಕು ಲಕ್ಷ ಇಪ್ಪತ್ತ್ಮೂರು ಸಾವಿರದ ಎಪ್ಪತ್ತೆಂಟು ರೂಪಾಯಿ ಸಾಮಗ್ರಿ ವೆಚ್ಚ ಮಾಡಿದರೆ ಒಟ್ಟು ನಾಲ್ಕು ಲಕ್ಷ ಎಂಬತ್ತೊಂಬತ್ತು ಸಾವಿರದ ಐವತ್ತೆಂಟು ರೂಪಾಯಿ ಈ ಕಾಮಗಾರಿ ಮೇಲೆ ಖರ್ಚನ್ನು ಮಾಡಿರ್ತಕ್ಕಂಥದ್ದು. ಇನ್ನು ಕರಡಿ ಗ್ರಾಮದ ಸರ್ಕಾರಿ ಹಿರಿಯ ಕನ್ನಡ ಹೆಣ್ಣು ಮಕ್ಕಳ ಶಾಲಾ ಆಟದ ಮೈದಾನ ಅಭಿವೃದ್ಧಿಪಡಿಸುವುದು, ಇದಕ್ಕೆ ನಲವತ್ತು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ಕೂಲಿ ವೆಚ್ಚ, ನಲವತ್ತೇಳು ಸಾವಿರದ ಏಳ್ನೂರ ಹನ್ನೊಂದು ರೂಪಾಯಿ ಸಾಮಗ್ರಿ ವೆಚ್ಚ, ಒಟ್ಟು ಎಂಬತ್ತೆಂಟು ಸಾವಿರದ ಆರುನೂರ ಎಪ್ಪತ್ತೊಂದು ರೂಪಾಯಿ ಈ ಕಾಮಗಾರಿ ಮೇಲೆ ಖರ್ಚನ್ನು ಮಾಡಿರ್ತಕ್ಕಂಥದ್ದು. ಕರಡಿ ಗ್ರಾಮದ ಎಸ್ ಸಿ ಎಸ್ ಟಿ ಸ್ಮಶಾನವನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು ಮತ್ತು ಚಿತಾಗಾರ ನಿರ್ಮಾಣ ಮಾಡ್ತಕ್ಕಂಥದ್ದು, ಇದಕ್ಕೆ ಒಂದು ಲಕ್ಷ ನಾಲ್ಕು ಸಾವಿರದ ಒಂಬೈನೂರ ಒಂದು ಲಕ್ಷ ನಾಲ್ಕು ಸಾವಿರದ ಒಂಬೈನೂರ ಮೂವತ್ನಾಲ್ಕು ರೂಪಾಯಿ ಕೂಲಿ ವೆಚ್ಚ, ಸಾಮಗ್ರಿ ವೆಚ್ಚವಾಗಿ ಮೂರು ಲಕ್ಷ ಅರವತ್ತೆಂಟು ಸಾವಿರದ ಏಳ್ನೂರ ನಲವತ್ತೊಂದು ರೂಪಾಯಿ ಸಾಮಗ್ರಿ ವೆಚ್ಚ, ಒಟ್ಟು ನಾಲ್ಕು ಲಕ್ಷ ಎಪ್ಪತ್ಮೂರು ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿ ಈ ಕಾಮಗಾರಿ ಮೇಲೆ ಖರ್ಚನ್ನು ಮಾಡಿರ್ತಕ್ಕಂಥದ್ದು. ಇನ್ನ ಕರ ಕರಡಿ ಗ್ರಾಮದ ಕಂಬ ಕಂಬಳಿಯಾಳ ರಸ್ತೆ ನಿರ್ಮಾಣ ಭಾಗ ಒಂದು, ಇದಕ್ಕೆ ನಲವತ್ತು ಸಾವಿರದ ಒಂಬ ಒಂಬೈನೂರ ಅರವತ್ತು ರೂಪಾಯಿ ಕೂಲಿ ವೆಚ್ಚ ಮಾಡಿದ್ದಾರೆ. ಕಂಬಳಿಯಾಳ ಗ್ರಾಮ ಕರಡಿ ಗ್ರಾಮದ
ಕಮಲ ರಸ್ತೆ ರಸ್ತೆ ಏನ್ ಮಾಡ್ಯಾರ?
ರೇಟ್ ಎಷ್ಟಾಗ್ತವೆ ಸರ?
ಏನ್ ಮಾಡ್ಯಾರ?
ಸೂರ್ಯನ ನಾವು
ಈಗ ಈಗ ಮಾತಾಡಿ ಈಗಿಂದಲ್ಲ ಕೆಲಸ ಆಗಿದ್ವು, ಅವಾಗ ಏನು ಮಾಡಿದ್ರೆ ಅವಾಗಿಂದ ನಮ್ಮ ನಾವು.
ಇವತ್ತಿಗೆ ಅಡ್ಡಾಡಕ್ ಬರಲ್ಲ, ಕರ್ಕೊಂಡ್ ಬರ್ತೀವಿ.
ಇವತ್ತಿಗೆ ಅದು ಅಡ್ಡಾಡಕ್ ಬರಂಗಿಲ್ಲ ಅಲ್ಲಿ ಒಂದೇ ರಸ್ತೆ.
ಇವ್ರೆ, ಅಲ್ಲಿ ಹಳ್ಳ ಐತಲ್ರಿ ಗುಡಿ, ಗುಡಿ ಮುಂದೆ ರಸ್ತಾ ಮಾಡ್ಯಾರ ನೋಡ್ರಿ ಇಲ್ರಿ?
ಇನ್ನ ಅಲ್ಲೇ ಅಡ್ಡಾಡ್ತೀವಿ ನಾವು, ಇನ್ನ ಅಲ್ಲೇ ಅಡ್ಡಾಡ್ತೀವಿ ನಾವು. ಅದು ಎಲ್ಲಿ ಹೇಳ್ಕೊಡ್ತೀವಿ ನಾವು.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ.
ಆ ಗದಿಗೆ
ಒಂದ್ ನಿಮಿಷ. ಎರಡು ವರ್ಷಗಳ ಹಿಂದೆ ನೋಡ್ರಿ, ಈ ಕಾಮಗಾರಿಯನ್ನ
ಬೋರ್ಡ್ ಹಾಕಿದ್ರಲ್ಲ, ಬೋರ್ಡು
ಇಪ್ಪತ್ನಾಲ್ಕು
ಇವ್ರೆ, ಆ ಗದಿಗೆ ಐತಲ್ಲ.
ಸುಮಾರು ಮೂರು ವರ್ಷಗಳಿಂದ
ಹೋದ ವರ್ಷ ಮಾಡಿದ್ರಿ, ಈಗ ಆಗೈತದ.
ಏನ್ ಹೆಚ್ಚು ಕಾಣ್ತು ಬರಂಗಿಲ್ಲ ಸರ್. ಅದು ಬಂದದ ಕೆಲಸ, ಅದು ಏನಾಗಿಲ್ಲದ
ಒಂದ್ ನಿಮಿಷ, ನಾ ಹೇಳೋದನ್ನ ಕೇಳಿ.
ಅಲ್ಲ.
ಸುಮಾರು ಎರಡು ವರ್ಷ ಆಯ್ತು ಅದನ್ನ ಮಾಡಿ. ಈಗ ಅದಕ್ಕೆ ಎನ್ ಎಂ ಆರ್ ಖರ್ಚನ್ನ ಹಾಕಿರ್ತಕ್ಕಂಥದ್ದು
ಅವ್ರ.
ಭಾಗ ಒಂದು ಅರವತ್ತೇಳು ಸಾವಿರದ ಎಂಟುನೂರ ಎಪ್ಪತ್ತೆರಡು ರೂಪಾಯಿ. ಕರ- ಕರಡಿ ಗ್ರಾಮದ ಸಂಗಪ್ಪ ಬಾಲ್ಯಾಳ ಹೊಲದಿಂದ ರಾಜಪ್ಪ ಹಲ್ಕಾವಟಿಗೆ ಹೊಲದವರೆಗೆ ಮರಂ ರಸ್ತೆ ಮತ್ತು ಕಡಿ ರಸ್ತೆ ನಿರ್ಮಾಣ, ಇದಕ್ಕೆ ಏಳು ಸಾವಿರದ ಎಂಟು ಏಳು ಸಾವಿರದ ಎಂಟುನೂರ ಎಂಟು ರೂಪಾಯಿ ಕೂಲಿ ವೆಚ್ಚ ಮಾಡಿದ್ದಾರೆ. ಕರಡಿ ಗ್ರಾಮದ ಸಂಗಪ್ಪ ಬಾಲ್ಯಾಳ ಹೊಲದಿಂದ ಕನ್ನಳ್ಳಿ ಹೊಲದವರೆಗೆ ಮರಂ ರಸ್ತೆ ಕಡಿ ರಸ್ತೆ ನಿರ್ಮಾಣ, ಇದಕ್ಕೆ ಹನ್ನೆರಡು ಸಾವಿರದ ಒಂದೂರ ಹದಿಮೂರು ರೂಪಾಯಿ ಕೂಲಿ ವೆಚ್ಚವನ್ನು ಮಾಡಿದ್ದಾರೆ. ಕರಡಿ ಗ್ರಾಮದ ಪಾಷಾ ಸಾಬ್ ತಹಸೀಲ್ದಾರ್ ಹೊಲದಿಂದ ಹನುಮವ್ವ ಚಲವಾದಿ ಹೊಲದವರೆಗೆ ಮರಂ ರಸ್ತೆ ಕಡಿ ಹಾಕ್ತಕ್ಕಂಥದ್ದು ಎಂಟು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ರೂಪಾಯಿ ಕೂಲಿ ವೆಚ್ಚ ಮಾಡಿದ್ದಾರೆ. ಕರಡಿ ಗ್ರಾಮದ ಸಂಗಮೇಶ್ವರ ದೇವಸ್ಥಾನದಿಂದ ಹಳ್ಳದವರೆಗೆ ಮರಂ ಕರಡಿ ಆ, ಕಡಿ ರಸ್ತೆ ನಿರ್ಮಾಣ ಹನ್ನೊಂದು ಸಾವಿರದ ಏಳುನೂರ ಅರವತ್ತಾರು ರೂಪಾಯಿ ಕೂಲಿ ವೆಚ್ಚ ಮಾಡಿದ್ದಾರೆ. ಕರಡಿ ಗ್ರಾಮದ ಮುದಿಯಪ್ಪ ಗೌಂಡಿ ಮನೆಯಿಂದ ನಿರುಪಾದಿ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ, ಇದಕ್ಕೆ ಹತ್ತು ಸಾವಿರದ ಒಂಬೈನೂರ ಆ, ತೊಂಬತ್ಮೂರು ರೂಪಾಯಿ ಕೂಲಿ ವೆಚ್ಚ ಮಾಡಿದ್ದಾರೆ. ಇನ್ನು ಅಮರಪ್ಪ ಭಜಂತ್ರಿ ಮನೆಯಿಂದ ತಿಪ್ಪಣ್ಣ ಭಜಂತ್ರಿ ಸಿಸಿ ರಸ್ತೆ ನಿರ್ಮಾಣ, ಇದಕ್ಕೆ ಹತ್ತು ಸಾವಿರದ ಎರಡು ನೂರ ಅರವತ್ತು ರೂಪಾಯಿ ಕೂಲಿ ವೆಚ್ಚವನ್ನು ಮಾಡಿದ್ದಾರೆ. ಕರಡಿ ಗ್ರಾಮದ ಬಾಬು ಸಾಹೇಬ್ ಕಂಗಲ್ ಮನೆಯಿಂದ ತೊಗರಿ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ, ಇನ್ನು ಗ್ರಾಮ ಈ ಕಾಮಗಾರಿ ಹನ್ನೊಂದು ಸಾವಿರದ ಏಳುನೂರ ಇಪ್ಪತ್ತಾರು ರೂಪಾಯಿ ಕೂಲಿ ವೆಚ್ಚವನ್ನು ಮಾಡಿದ್ದಾರೆ. ಕರಡಿ ಗ್ರಾಮದ ಸರ್ಕಾರಿ ದವಾಖಾನೆಯಿಂದ ಪರಮಣ್ಣ ಕಣ್ಣ.